Hi friends, welcome back to my channel. Friends, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ನಾನು ನನಗೆ ನಿನ್ನೆ ಹುಷಾರಿರಲಿಲ್ಲ, ಹಾಗಾಗಿ ನಾನು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಹಾಗಾಗಿ ಇರಪ್ಪ ಇವತ್ತಾದರೂ ವೀಡಿಯೋ ಮಾಡಿ ಹಾಕೋಣ, ನನ್ನ ಸಬ್ಸ್ಕ್ರೈಬರ್ ಎಲ್ಲರೂ ನಮ್ಮ ವೀಡಿಯೋಗೋಸ್ಕರನೇ ಕಾಯ್ತಾ ಇರ್ತೀರಾ ಅಂತ ಅಂದ್ಕೊಂಡು ನಾನು ಇವತ್ತು ಒಂದು ನಮ್ಮ ಗೃಹಿಣಿಯರಿಗೋಸ್ಕರ ನಾನು ಒಂದು ಸೂಪರ್ ಆಗಿರುವಂತಹ ಒಂದು ಮನಿ ಸೇವಿಂಗ್ ಟಿಪ್ಸ್ನ ನಾನು ಮತ್ತೆ ತಂದಿದ್ದೀನಿ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಫ್ರೆಂಡ್ಸ್, ನಾನು ನಿಮಗೆ ಇದುವರೆಗೆ ಹಲವಾರು ಮನಿ ಸೇವಿಂಗ್ ಟಿಪ್ಸ್ಗಳನ್ನ ನಾನು ನಿಮ್ಮ ಹತ್ರ ಶೇರ್ ಮಾಡಿರ್ಬೋದು. ಆದರೆ ಇವತ್ತು ನಾನು ತೋರಿಸುವಂಥ ಈ ಮನಿ ಸೇವಿಂಗ್ ಟಿಪ್ಸು ತುಂಬಾ ಯೂಸ್ಫುಲ್ ಆದಂಥ ಮನಿ ಸೇವಿಂಗ್ ಟಿಪ್ಸ್ ಅಂತಲೇ ಹೇಳ್ಬೋದು. ನಮ್ಮ ಗೃಹಿಣಿಯರಿಗೆ ಮನೆಯಲ್ಲೇ ಇದ್ಕೊಂಡು ನಾವು ಯಾವ ರೀತಿ ಒಂದು ಹಣನ ಸೇವ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ತುಂಬ ಯೋಚನೆ ಮಾಡ್ತಾ ಇರ್ತಾರೆ. ಎಷ್ಟೇ ನಾವು ಏನೇ ಮಾಡಿದ್ರೂ ಹಣ ಸೇವ್ ಮಾಡೋಕ್ಕಾಗಲ್ಲ, ಖರ್ಚು ಅಷ್ಟಾಗಿರುತ್ತೆ ಇಷ್ಟಾಗಿರುತ್ತೆ ಅಂತ ಹೇಳಿ ಯೋಚನೆ ಮಾಡ್ತಾನೆ ಇರ್ತಾರೆ. ಅಂಥವ್ರಿಗೋಸ್ಕರ ನಾನು ಇವತ್ತು ಒಂದು ಸೂಪರ್ ಆಗಿರುವಂಥ ಒಂದು ಮನಿ ಸೇವಿಂಗ್ ಟಿಪ್ಸ್ನ ನಾನು ತಂದಿದ್ದೀನಿ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಇದು ನಮ್ಮ ಗೃಹಿಣಿಯರ ಜೊತೆಗೆ, ನಮ್ಮ ಗೃಹಿಣಿಯರು ಈ ಮನಿ ಸೇವಿಂಗ್ ಟಿಪ್ಸ್ನ ಮಾಡ್ಕೊಳ್ಳೋದ್ರ ಜೊತೆಗೆ ಈಗ ಡೈಲಿ ಬಿಸ್ನೆಸ್ ಮಾಡ್ತಾ ಇರ್ತಾರೆ ನೋಡಿ, ಅಂಥವ್ರು ಸಹ, ಅಂದರೆ ಜೆಂಟ್ಸ್ ಆಗಿರ್ಬೋದು, ಲೇಡೀಸ್ ಆಗಿರ್ಬೋದು, ಯಾರು ಬೇಕಾದರೂ ಈ ಒಂದು ಮನಿ ಸೇವಿಂಗ್ ಟಿಪ್ಸ್ನ ಈ ಒಂದು ಮನಿ ಸೇವಿಂಗ್ ಟಿಪ್ಸ್ನ ತುಂಬ ಈಸಿಯಾಗಿ ಮಾಡ್ಕೊಂಡು ಹೋಗ್ಬೋದು ಫ್ರೆಂಡ್ಸ್. ಈ ಮನಿ ಸೇವಿಂಗ್ ಟಿಪ್ಸ್ನ ಯಾವ ರೀತಿ ಮಾಡೋದು ಅಂತ ಅನ್ನೋದನ್ನ ನಾನು ಆದಷ್ಟು ಬೇಗ ಹೋಗಿ ಒಂದು ವೀಡಿಯೋ ನೋಡ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್. ಹಾಗಾದ್ರೆ ಇಂಥ ಒಳ್ಳೆ ವೀಡಿಯೋಗೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾಯಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಹಾಗೆ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಚಾನಲ್ಗೆ ಎಂಕರೇಜ್ ಕೊಡಿ ಅಂತ ನಾನು ಹೇಳ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಮತ್ತು ಇನ್ನೊಂದು ಏನು ಹೇಳಿದ್ರೆ, ನಮ್ಮ ವೀಡಿಯೋಸ್ಗಳನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡೋರಿಗಿಂತ ಹೆಚ್ಚಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾನೆ ನೋಡೋರ ಸಂಖ್ಯೆನೇ ದಿನ ದಿನ ಜಾಸ್ತಿ ಆಗ್ತೈತೆ. ದಯವಿಟ್ಟು ಫ್ರೆಂಡ್ಸ್ ಹೇಳ್ತೀನಿ, ಏಕೆಂದರೆ ನಾವು ನಿಮಗೋಸ್ಕರ ಅಂತಲೇ ಅಲ್ವಾ ಕಷ್ಟಪಟ್ಟು ವೀಡಿಯೋಸ್ಗಳನ್ನ ಮಾಡೋದು. ಅದನ್ನ ದಯವಿಟ್ಟು ಅರ್ಥ ಮಾಡಿಕೊಂಡು ನಮಗೆ ಸಪೋರ್ಟ್ ಕೊಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಕೊಡಿ. ಮತ್ತು ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ತೀನಿ, ಎಂಡ್ ತನಕ ನೋಡಿ ಫ್ರೆಂಡ್ಸ್. ಮತ್ತು ಇನ್ನೊಂದು ಏನು ಹೇಳಿದ್ರೆ ಫ್ರೆಂಡ್ಸ್, ಈಗ ನೀವೇನಾದ್ರು ನನಗೆ ಸಬ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಚಾನಲ್ನ, ನಮ್ಮ ವೀಡಿಯೋನ ನೀವು ನೋಡಿದ್ರೆ ನಮಗೆ ನೀವು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತು ನಮಗೆ ಇನ್ನೂ ಹೊಸ ಹೊಸ ಒಳ್ಳೆ ಒಳ್ಳೆ ವೀಡಿಯೋಸ್ಗಳನ್ನ ಹಾಕೋಕ್ಕೆ ಸಹ ನಮಗೆ ಇಂಟ್ರೆಸ್ಟ್ ಬರುತ್ತೆ ಅಂತಲೇ ಹೇಳ್ಬೋದು. ದಯವಿಟ್ಟು ಯಾರು ಹೊಸೊಬ್ಬರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನಮ್ಮ ಚಾನಲ್ನ ಆಮೇಲೆ ನಮ್ಮ ವೀಡಿಯೋನ ನೋಡ್ತಾ ಇದ್ದೀರಾ, ದಯವಿಟ್ಟು ನಿಮ್ಮ ಹತ್ರ ನಾನು ರಿಕ್ವೆಸ್ಟ್ ಮಾಡಿ ಕೇಳ್ಕೊತೀನಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಂತರ ನಮ್ಮ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇ ನೋಡಿ. ಯಾಕೆ ಅಂತ ಹೇಳಿದ್ರೆ ಮಧ್ಯ ಮಧ್ಯೆ ನಾನು ನೀವು ಸ್ಕಿಪ್ ಮಾಡ್ಕೊಂಡು ಹೋದರೆ ನಾನು ಮಧ್ಯ ಮಧ್ಯೆ ಕೆಲವೊಂದು ಇಂಪಾರ್ಟೆಂಟ್ ಆದಂಥ ವಿಷಯಗಳನ್ನ ನಾನು ತಿಳಿಸಿರ್ತೀನಿ. ಹಾಗಾಗಿ ಫ್ರೆಂಡ್ಸ್, ದಯವಿಟ್ಟು ಎಲ್ಲೂ ಸ್ಕಿಪ್ ಮಾಡ್ದೇ ಎಂಡ್ ತನಕ ನೋಡಿ, ನಮ್ಮ ಚಾನಲ್ಗೆ ಎಂಕರೇಜ್ ಕೊಡಿ. ಹಾಗಾದರೆ ಆದಷ್ಟು ಬೇಗ ಹೋಗಿ ವಿಡಿಯೋ ನೋಡ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್.
ಹಾಂ ಫ್ರೆಂಡ್ಸ್, ನೋಡಿ, ನಾನು ನಮ್ಮ ಗೃಹಿಣಿಯರಿಗೋಸ್ಕರ ನಾನು ತುಂಬ ತುಂಬಾ ಯೂಸ್ಫುಲ್ ಆಗುವಂತಹ ಒಂದು ಮನಿ ಸೇವಿಂಗ್ ಟಿಪ್ಸ್ನ ತಂದಿದ್ದೀನಿ ಅಂತಲೇ ಹೇಳ್ಬೋದು. ಬರೀ ಇವರು ಬರೀ ಗೃಹಿಣಿಯೇ ಮಾಡಬೇಕು ಅಂತ ಏನಿಲ್ಲ, ಈ ಮನಿ ಸೇವಿಂಗ್ ಟಿಪ್ಸ್ನ ಯಾರು ಬೇಕಾದ್ರೂ ನೀವು ಮಾಡ್ಕೋಬೋದು. ಈ ಮನಿ ಸೇವಿಂಗ್ ಟಿಪ್ಸು ನಮ್ಮ ಲೈಫಲ್ಲಿ ತುಂಬಾ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಯಾಕೆ ಅಂತಂದರೆ ನಾವು ಇದನ್ನ ಈ ಮನಿ ಸೇವಿಂಗ್ನ ನಾವು ಮಾಡ್ಕೊಳ್ಳೋದ್ರಿಂದ ಮುಂದೆ ಫ್ಯೂಚರ್ಗಾದರೂ ನಮಗೆ ಒಳ್ಳೆ ಯೂಸ್ ಆಗುತ್ತೆ, ಇಲ್ಲ ನಮ್ಮ ಮಕ್ಕಳ ಎಜುಕೇಷನ್ಗಾದ್ರೂ ಯೂಸ್ ಆಗುತ್ತೆ, ಇಲ್ಲ ಮುಂದೆ ನಮಗೆ ಏನಾದ್ರು ಪ್ರಾಬ್ಲಮ್ ಬಂತು ಅಂದರೆ ಅದಕ್ಕಾದ್ರು ಸಹ ನಾವು ಯೂಸ್ ಮಾಡ್ಕೋಬೋದು. ಆದರೆ ನಾವು ಮನಿ ಸೇವಿಂಗ್ ಮಾಡೋದು ತುಂಬ ತುಂಬಾ ಮುಖ್ಯ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಮನಿ ಸೇವಿಂಗ್ ಮಾಡ್ಕೊಳ್ಳೋದ್ರಿಂದ ನಮಗೆ ಮುಂದೆ ಒಂದಿನ ಏನೇ ಪ್ರಾಬ್ಲಮ್ ಬಂದರೂ, ಏನೇ ಇದು ಮಾಡಿದ್ರೂ ಅದನ್ನ ನಾವು ಏನೇ ಪ್ರಾಬ್ಲಮ್ ಬಂದರೂ ಅದನ್ನೇ ಸಹ ನಾವು ಯೂಸ್ ಮಾಡಿಕೊಂಡು ನಮ್ಮ ಪ್ರಾಬ್ಲಮ್ನ ಸಾಲ್ವ್ ಮಾಡ್ಕೋಬೋದಲ್ವ. ಅದ್ರ ಜೊತೆಗೆ ಫ್ರೆಂಡ್ಸ್, ನೀವು ಅದೇ ಅಂತಲ್ಲ, ಬರೀ ಪ್ರಾಬ್ಲಮ್ಮೇ ಅಂತ ಏನಲ್ಲ ನಾನು ಹೇಳ್ತಾ ಇರೋದು, ಅದ್ರ ಜೊತೆಗೆ ನೀವು ಈ ಮನಿ ಸೇವಿಂಗ್ ಮಾಡ್ಕೊಳ್ಳೋದ್ರಿಂದ ಈಗ ಹೆಣ್ಮಕ್ಳಿಗೆ ಯಾರಿಗೆ ತಾನೇ ಚಿನ್ನದ ಒಡವೆಗಳು ಅಂತ ಅಂದರೆ ಇಷ್ಟ ಇರಲ್ಲ ಹೇಳಿ? ಪ್ರತಿಯೊಬ್ರಿಗೂ ಚಿನ್ನದ ಒಡವೆಗಳು ಅಂತಂದರೆ ಪ್ರತಿಯೊಬ್ರಿಗೂ ಇಷ್ಟನೇ ಅಲ್ವಾ? ಹಾಗಾಗಿ ನೀವು ಈ ರೀತಿ ಸೇವ್ ಮಾಡಿಕೊಂಡು ಬೇಕಾದ್ರೆ ಈ ಅಮೌಂಟನ್ನ ನೀವು ಯಾವುದಕ್ಕಾದ್ರೂ ಯೂಸ್ ಮಾಡ್ಕೋಬೋದು. ಅಂದರೆ ನಾನು ಆಲ್ರೆಡಿ ಈಗಾಗಲೇ ಹೇಳಿದ್ನಲ್ಲ, ನಿಮ್ಮ ಮಕ್ಕಳ ಎಜುಕೇಷನ್ಗಾಗಿರ್ಬೋದು, ಮುಂದೆ ಫ್ಯೂಚರ್ಗಾಗಿರ್ಬೋದು, ಇಲ್ಲ ಒಂದು ನಾವು ಚಿನ್ನದ ಮೇಲೆ ಹಾಕ್ತೀವಿ ಅಂತಂದರೆ ಅದಕ್ಕೂ ಸಹ ನೀವು ಅಮೌಂಟನ್ನ ಹಾಕ್ಕೊಂಡು ನೀವು ತುಂಬ ಈಸಿಯಾಗಿಯೇ ಈ ಅಮೌಂಟನ್ನ ಸೇವ್ ಮಾಡಿಕೊಂಡು ಅದಕ್ಕೆ ಚಿನ್ನದ ಮೇಲಾದರೂ ಹಾಕ್ಬೋದು ಅಂತಲೇ ಹೇಳಿದ್ದೀನಿ. ಆದರೆ ಅಂತಹ ಒಳ್ಳೆಯ ಒಂದು ಯೂಸ್ಫುಲ್ ಆದಂಥ ಟಿಪ್ಸ್ ಯಾವುದು ಅಂತ ನೀವು ಕೇಳೋದಾದರೆ ಈಗ ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ, ಬನ್ನಿ ನೋಡೋಣ. ನೋಡಿ, ಮೊದಲನೇದಾಗಿ ನಾನು ನಿಮಗೆ ಇಲ್ಲಿ ಮನಿ ಸೇವಿಂಗ್ ಟಿಪ್ಸ್ ಅಂತ ನಾನು ಇಲ್ಲಿ ಹಾಕ್ಕೊಂಡಿದ್ದೀನಿ. ನೋಡಿ, ಇದು weekly one times two times amount save. ಅಂದರೆ ವಾರದಲ್ಲಿ ಒಂದಿನ ಇಲ್ಲಾಂದರೆ ಎರಡು ದಿನ ನೀವು ಅಮೌಂಟನ್ನ ಸೇವ್ ಮಾಡ್ಕೋಬೇಕಾಗುತ್ತೆ. ಅಂತಂದರೆ ನೀವು ಸಂಡೇ ಇನ್ನೂರು ರೂಪಾಯಿ ಅಂತ ತಗೊಂಡ್ರೆ, ಅಂದರೆ ನಿಮಗೆ ಸಂಡೇ ಅಂದರೆ ವಾರದಲ್ಲಿ ಒಂದಿನ, ನೀವು ಈಗ ವಾರದಲ್ಲಿ ಒಂದಿನ ಅಂತಂದರೆ ಸೋಮವಾರ, ಮಂಗಳವಾರ, ಬುಧವಾರ ಹಾಗೆ ಇರುತ್ತಲ್ವ. ವಾರದಲ್ಲಿ ಏಳು ದಿನ, ಏಳು ದಿನದಲ್ಲಿ ನೀವು ಒಂದಿನ ತಗೊಂಡ್ರೂ ಆಗುತ್ತೆ. ಅಂದರೆ ನೀವು ಸಂಡೇನೇ ತಗೋಬೇಕು ಅಂತ ಏನಿಲ್ಲ, ನೀವು ವಾರದಲ್ಲಿ ಯಾವ ವಾರ ಬೇಕಾದ್ರೂ, ವಾರದಲ್ಲಿ ಯಾವ ದಿನ ಬೇಕಾದ್ರೂ ನೀವು ಸೇವ್ ಮಾಡ್ಕೋಬೋದು. ಅಂದರೆ ವಾರದಲ್ಲಿ ಒಂದು ದಿನ. ಅಕಸ್ಮಾತ್ ನಮಗೆ ಒಂದಿನ ಆಗಲ್ಲ ಅಂತ ಏನಾದರೂ ಹೇಳಿದ್ರೆ ನೀವು ನೋಡಿ, ಸ್ಯಾಟರ್ಡೆ ಹಂಡ್ರೆಡ್ ಇಟ್ಕೊಳ್ಳಿ, ಸಂಡೇ ಹಂಡ್ರೆಡ್ ಇಟ್ಕೊಳ್ಳಿ, ಟೂ ಹಂಡ್ರೆಡ್ ಆಯ್ತಲ್ವಾ. ಹಾಗೆ ನೀವು ನೋಡಿ, ಸ್ಯಾಟರ್ಡೆ ಸಂಡೇನೇ ಮಾಡಬೇಕು ಅಂತ ಏನಿಲ್ಲ ಫ್ರೆಂಡ್ಸ್. ನೀವು ವಾರದಲ್ಲಿ ನೀವು ಯಾವ ವಾರದಲ್ಲಿ ಎರಡು ದಿನ ನೀವು ಸೋಮವಾರ ಮಂಗಳವಾರನಾರು ಮಾಡ್ಬೋದು, ಇಲ್ಲ ಶುಕ್ರವಾರ ಶನಿವಾರ ಅಂತ ಅಂತನಾರು ಮಾಡ್ಬೋದು, ಇಲ್ಲ ಶನಿವಾರ ಭಾನುವಾರ ಅಂತನಾರು ನೀವು ಮಾಡ್ಕೋಬೋದು. ನೋಡಿ, ನಾವು ಈ ರೀತಿ ಅಂದರೆ ಸಂಡೇ ನಾವು ಟೂ ಹಂಡ್ರೆಡ್ ವಾರದಲ್ಲಿ ಎರಡು ದಿನ ಸೇವ್ ಮಾಡಿದಂಥ ಅಮೌಂಟು ಇನ್ನೂರು ರೂಪಾಯಿ. ಆ ಇನ್ನೂರು ರೂಪಾಯಿ ಇಂಟು ಐವತ್ತೆರಡು ಅಂದರೆ ವರ್ಷಕ್ಕೆ ಐವತ್ತೆರಡು ವಾರ ಅಲ್ವಾ. ನೋಡಿ, ವರ್ಷಕ್ಕೆ ಐವತ್ತೆರಡು ವಾರ ನಾವು ಕೌಂಟ್ ಮಾಡಿಕೊಂಡ್ರೆ, ಸಾರಿ, ಅಂದರೆ ನಾವಿಲ್ಲಿ ಇನ್ನೂರು ಇಂಟು ಐವತ್ತೆರಡು, ಐವತ್ತೆರಡು ವಾರ ನಾವು ಇದನ್ನ ಮಲ್ಟಿಪ್ಲೈ ಮಾಡಿಕೊಂಡ್ರೆ ನೋಡಿ ಹತ್ತು ಸಾವಿರದ ನಾನ್ನೂರು ರೂಪಾಯಿನ ನಾವಿಲ್ಲಿ ಸೇವ್ ಮಾಡ್ಕೋಬೋದಲ್ವ, ಸೇವ್ ಮಾಡ್ಕೋಬೋದು. ಅದನ್ನೇ ನಾವು ಅಕಸ್ಮಾತ್ ನಮಗೆ ಈಗ ಮಧ್ಯದಲ್ಲಿ ಏನಾದ್ರು ಪ್ರಾಬ್ಲಮ್ ಬಂತಪ್ಪ, ಈಗ ನಾವು ಹಣ ಸೇವ್ ಮಾಡ್ತಾ ಇರ್ತೀವಿ, ಮಧ್ಯದಲ್ಲಿ ನಮ್ಗೆ ಏನಾದ್ರು ಪ್ರಾಬ್ಲಮ್ ಬಂತು, ಇಲ್ಲ ಏನಕ್ಕಾದ್ರೂ ನಮಗೆ ದುಡ್ಡಿನ ಅವಶ್ಯಕತೆ ಇದೆ ಅಂತ ಅಂದಾಗ ನೀವು ಅದೇ ಅಮೌಂಟನ್ನ ನೀವು ಆರು ತಿಂಗಳಿಗೆ ಅಂದರೆ ನೋಡಿ ಇನ್ನೂರು ಇಂಟು ಅಂದರೆ ಆರು ತಿಂಗಳಿಗೆ ಅಂತ ಅಂದರೆ ಇಪ್ಪತ್ತಾರು ತಿಂಗಳಾಗುತ್ತಲ್ವ, ಆರು ತಿಂಗಳಿಗೆ ನೀವು ಸೇವ್ ಮಾಡಿಕೊಂಡ್ರೆ ಐದು ಸಾವಿರದ ಇನ್ನೂರು ರೂಪಾಯಿ ಅಮೌಂಟು ನಿಮ್ಮ ಕೈಲಿರುತ್ತೆ ಅಂತಲೇ ಹೇಳ್ಬೋದು. ಅದೇ ಮೆಥಡಲ್ಲೇ ಫ್ರೆಂಡ್ಸ್ ನೋಡಿ, ಮತ್ತೆ ನೀವು ಸ ಅಕಸ್ಮಾತ್ ನಮಗೆ ಅಮೌಂಟ್ ನಾವು ಅಂದರೆ ನಾವು ಬಿಸ್ನೆಸ್ ಮಾಡ್ತಾಯಿದ್ದೀವಿ, ಅಂದರೆ ನಮ್ಮ ಮನೆಯವರು ಬಿಸ್ನೆಸ್ ಮಾಡ್ತಾಯಿದ್ದಾರೆ, ನಾವು ಬಿಸ್ನೆಸ್ ಮಾಡ್ತಾಯಿದ್ದೀವಿ, ನಾವು ಡೈಲಿ ದುಡ್ಡು ನೋಡ್ತೀವಿ, ನಾವು ಆದಷ್ಟು ಇನ್ನೂ ಸ್ವಲ್ಪ ಅಮೌಂಟನ್ನ ನಾವು ಜಾಸ್ತಿಯಾಗಿ ಸೇವ್ ಮಾಡ್ತೀವಿ ಅಂತ ನೀವು ಹೇಳೋದಾದರೆ ನೋಡಿ, ಮತ್ತೆ ನೀವು ವಾರದಲ್ಲಿ ಎರಡು ದಿನ ನೀವು ಯಾವ್ದು ಬೇಕಾದರೂ ಮಾಡ್ಕೋಬೋದು. ಸ್ಯಾಟರ್ಡೆ ಇನ್ನೂರು, ಸಂಡೇ ಇನ್ನೂರು. ನೋಡಿ ಇನ್ನೂರು ಇನ್ನೂರು ಪ್ಲ ಪ್ಲಸ್ ನಾನ್ನೂರಾಯಿತು. ಈ ರೀತಿ ಇನ್ನೂರು ಇನ್ನೂರು ನಾನ್ನೂರು ಅಂತ ಅಂದರೆ ನೋಡಿ ನಾನ್ನೂರು ಇಂಟು ಐವತ್ತೆರಡು, ವರ್ಷಕ್ಕೆ ಐವತ್ತೆರಡು ವಾರ, ನಾನ್ನೂರು ಇಂಟು ಐವತ್ತೆರಡು ಅಂತಂದರೆ ಇಪ್ಪತ್ತು ಸಾವಿರದ ಎಂಟುನೂರು ರೂಪಾಯಿ ಅಮೌಂಟು ನೀವು ಸೇವ್ ಮಾಡ್ದಂಗೆ ಆಯಿತು ಫ್ರೆಂಡ್ಸ್. ನೋಡಿ ನಾವು ಈ ಅಮೌಂಟನ್ನ ಸೇವ್ ಮಾಡೋಕ್ಕೆ ಹೊರಗಡೆ ಹೋಗಿನೇ ದುಡಿಬೇಕು ಅಂತ ಏನಿಲ್ಲ. ನಮ್ಮ ಹೆಣ್ಮಕ್ಳು ಮನ್ಸು ಮಾಡಿದ್ರೆ, ಅದು ಮೇನಾಗಿ ನಮ್ಮ ಮನೆಯಲ್ಲಿರುವಂತಹ ಗೃಹಿಣಿಯರು ಮನ್ಸು ಮಾಡಿದ್ರೆ ಏನು ಬೇಕಾದ್ರೂ ಮಾಡ್ತಾರೆ, ಏನು ಬೇಕಾದ್ರೂ ಸಾಧನೆ ಮಾಡ್ತಾರೆ ಅಂತಲೇ ನಾವು ಇಲ್ಲಿ ಹೇಳ್ಬೋದು. ನೋಡಿ ಅಕಸ್ಮಾತ್ ಏನಾದ್ರು ನಮಗೆ ವಾರ ವಾರಕ್ಕೆ ಇನ್ನೂರು ರೂಪಾಯಿ ಸೇವ್ ಮಾಡಪ್ಪ ಅಂದರೆ ವಾರಕ್ಕೆ ಎರಡು ದಿನ ನಾವು ಇನ್ನೂರು ಇನ್ನೂರು ಅಂತ ಸೇವ್ ಮಾಡೋಕ್ಕಾಗಲ್ಲ ಅಂತ ಅನ್ನೋರು ನೋಡಿ ಸ್ಯಾಟರ್ಡೆ ಬಂದು ನೂರೈವತ್ತು, ಸಂಡೇ ಬಂದು ನೂರೈವತ್ತು. ನಾನು ಏನಕ್ಕೆ ಸಂಡೇ ಮತ್ತು ಸ್ಯಾಟರ್ಡೆ ಸ್ಯಾಟರ್ಡೆ ಮತ್ತು ಸಂಡೇನೇ ತಗೋತಾ ಇದ್ದೀನಿ ಅಂತಂದರೆ ಅದು ವೀಕೆಂಡ್ ಅಲ್ವಾ, ಹಾಗಾಗಿ ನಾನು ಸ್ಯಾಟರ್ಡೆ ಸಂಡೇನೇ ನಾನು ಇಲ್ಲಿ ನಿಮಗೆ ಮೆನ್ಷನ್ ಮಾಡಿ ತಿಳಿಸ್ತಾ ಇದ್ದೀನಿ ಫ್ರೆಂಡ್ಸ್. ನೀವು ಈ ದಿನವೇ ತಗೋಬೇಕು ಅಂತ ಏನಿಲ್ಲ, ನೀವು ಬೇಕಾದ್ರೆ ಮಂಡೇ ಟ್ಯೂಸ್ಡೇನಾದ್ರು ತೊಗೋಬೋದು, ಇಲ್ಲ ಫ್ರೈಡೇ ಸ್ಯಾಟರ್ಡೆ ಸ್ಯಾಟರ್ಡೇನಾದ್ರು ತೊಗೋಬೋದು. ವಾರದಲ್ಲಿ ಎರಡು ದಿನ ನಿಮ್ಗೆ ಯಾವ ವಾರ ಇಷ್ಟ ಆ ವಾರ ಆ ವಾರನೇ ನೀವು ಎರಡು ದಿನ ಅಮೌಂಟನ್ನ ಸೇವ್ ಮಾಡ್ಕೋಬೋದು. ಆದರೆ ನಮಗೆ ಪ ಲೆಕ್ಕ ಕರೆಕ್ಟಾಗಿರಬೇಕು ಅಷ್ಟೇ ಫ್ರೆಂಡ್ಸ್. ನೋಡಿ ಸ್ಯಾಟರ್ಡೆ ನೂರೈವತ್ತು ರೂಪಾಯಿ ನಾವು ಸೇವ್ ಮಾಡಿಕೊಂಡ್ರೆ, ಸಂಡೇ ನೂರೈವತ್ತು ರೂಪಾಯಿ ಸೇವ್ ಮಾಡಿಕೊಂಡ್ರೆ ತ್ರೀ ಹಂಡ್ರೆಡ್ ಆಗುತ್ತೆ. ಇಂಟು ವಾರಕ್ಕೆ ಐವತ್ತೆರಡು. ನೋಡಿ ನಾವಿಲ್ಲಿ ವಾರಕ್ಕೆ ಐವತ್ತೆರಡು ಇಂಟು ತ್ರೀ ಹಂಡ್ರೆಡ್ ಅಂದರೆ ಹದಿನೈದು ಸಾವಿರದ ಆರುನೂರು ರೂಪಾಯಿ ಅಮೌಂಟು ನಮಗೆ ಇಲ್ಲಿ ಸಿಕ್ತು ಅಂತಂದೇ ಅನ್ಬೋದು. ನೋಡಿ ಹದಿನೈದು ಸಾವಿರದ ಆರುನೂರು ರೂಪಾಯಿ ಅಮೌಂಟ್ ಏನು ಚಿಕ್ಕದಾ, ಇಲ್ಲ ಇಪ್ಪತ್ತು ಸಾವಿರದ ಎಂಟುನೂರು ರೂಪಾಯಿ ಏನು ಚಿಕ್ಕದಾ ಫ್ರೆಂಡ್ಸ್? ಅಲ್ಲ ಅಲ್ವಾ. ಈಗ ಇಪ್ಪತ್ತು ಸಾವಿರ ಕ ನಾವು ದುಡಿಬೇಕು ಅಂತ ಅಂದರೆ ಎರಡು ತಿಂಗಳು ಕಷ್ಟಪಡಬೇಕಾಗುತ್ತೆ ಹೆಣ್ಮಕ್ಳು ಅಲ್ವಾ. ಅದೇ ಹದಿನೈದು ಸಾವಿರ ದುಡಿಬೇಕು ಅಂತ ಅಂದರೆ ಅದು ಅಷ್ಟೇನಲ್ಲ ಫ್ರೆಂಡ್ಸ್, ಎರಡು ತಿಂಗಳು ಕಷ್ಟಪಡಲೇಬೇಕಾಗುತ್ತೆ. ಊರಿಂದ ಊರಿಗೆಲ್ಲ ಹೋಗಿ ನಾವು ಸರಿಯಾಗಿ ತಿಂಡಿ ತಿಂಡಿ ತಿಂದೇನೆ, ಊಟ ಮಾಡ್ದೇ, ಮನೇಲೂ ಮಾಡಿಕೊಂಡು ಹೊರ್ಗಡೆನೂ ಹೋಗಿ ದುಡ್ಕೊಂಡು ಮನೆಗೆ ಸ್ಯಾಲ್ರಿ ತಂದು ಕೊಟ್ಟಾಗ ಆ ಸ್ಯಾಲ್ರಿ ನಮ್ಮ ಕೈಗೆ ಬಂದಾಗ ನಮ್ಗೆ ಎಷ್ಟು ಖುಷಿಯಾಗುತ್ತೋ ಹಾಗೆಯೇ ಈ ಒಂದು ದೊಡ್ಡ ಅಮೌಂಟನ್ನ ನೀವು ಸೇವ್ ಮಾಡ್ಕೊಂಡೋಗ್ಲೂ ನಿಮ್ಗೆ ಅಷ್ಟೇ ಖುಷಿ ಆಗುತ್ತೆ ಅಂತಲೇ ನಾವು ಹೇಳ್ಬೋದು. ಆದರೆ ಅಲ್ಲಿ ಕಷ್ಟಪಟ್ಟು ಮಾಡ್ತೀರಾ, ಆದರೆ ಇಲ್ಲಿ ಯಾವ ಕಷ್ಟನೂ ಪಡಲ್ಲ. ಬಂದಂತಹ ಅಮೌಂಟಲ್ಲಿ ಸ್ವಲ್ಪ ತಲೆನ ಅಂದರೆ ಟ್ರಿಕ್ ಟ್ರಿಕ್ ಉಪಯೋಗಿಸ್ಕೊಂಡು ನಾವಿಲ್ಲಿ ಹಣ ಸೇವ್ ಮಾಡ್ಕೊಳ್ಳೋದ್ರಿಂದ ಒಂದು ದೊಡ್ಡ ಅಮೌಂಟನ್ನ ನಾವಿಲ್ಲಿ ನೋಡ್ಬೋದು ಅಂತಲೇ ನಾವಿಲ್ಲಿ ಹೇಳ್ಬೋದು ಫ್ರೆಂಡ್ಸ್.
ನೋಡಿ ನೋಡಿ ಅದನ್ನೇ ನಾವು ಹದಿನೈದು ಸಾವಿರದ ಆರುನೂರು ರೂಪಾಯಿ. ಇಲ್ಲಿ ನೋಡಿ, ನಾನ್ನೂರು ರೂಪಾಯಿ ಇಂಟು ಐವತ್ತೆರಡು ವಾರ ಇರುತ್ತೆ. ಇಲ್ಲಪ್ಪ ನಮಗೆ ಇಷ್ಟು ಲಾಂಗ್ ಆಯಿತು, ಇದು ಒಂದು ವರ್ಷದ ತನಕ ನಾವು ಸೇವ್ ಮಾಡೋಕ್ಕಾಗಲ್ಲ, ನಾವು ಇವಾಗ ಆಲ್ರೆಡಿ ನಾವು ನಮಗೆ ಪ್ರಾಬ್ಲಮ್ ಇದೆ, ಇಲ್ಲ ಅಂತಂದರೆ ನಾವು ಅದು ಕಟ್ಟಬೇಕು ಇದು ಕಟ್ಟಬೇಕು ಅಂತ ನೀವು ಹೇಳ್ಕೊಂಡು ಏನಾದರೂ ಅಮೌಂಟನ್ನ ನೀವು ಲೆಸ್ ಮಾಡ್ತೀನಿ, ನಾನು ಇಲ್ಲಿಗೆ ಸ್ಟಾಪ್ ಮಾಡ್ತೀನಿ, ಸೇವ್ ಮಾಡೋದನ್ನ ಇಲ್ಲಿಗೆ ಸ್ಟಾಪ್ ಮಾಡ್ತೀನಿ ಅಂತ ಹೇಳಿ ನೀವೇನಾದರೂ ಒಂದು ಆರು ತಿಂಗಳಿಗೆ ಸೇವ್ ಮಾಡಿಕೊಂಡ್ರೆ ಸಾಕು ಫ್ರೆಂಡ್ಸ್, ಒಂದು ಹತ್ತು ಸಾವಿರದ ನಾನ್ನೂರು ರೂಪಾಯಿ ಅಮೌಂಟು ನಿಮಗೆ ನಿಮ್ಮ ಕೈಲಿರುತ್ತೆ ಅಂತಲೇ ಹೇಳ್ಬೋದು. ನೋಡಿ ನೆಕ್ಸ್ಟ್ ಬಂದು ನೋಡಿ ಮುನ್ನೂರು ಇಂಟು ಆರು ತಿಂಗಳು, ಆರು ತಿಂಗಳಿಗೆ ಮುನ್ನೂರು ರೂಪಾಯಿನ ನೀವು ಸೇವ್ ಮಾಡ್ಕೋತೀವಿ ಅಂತ ಅಂದರೂ ಏಳು ಸಾವಿರದ ಎಂಟುನೂರು ರೂಪಾಯಿ ಅಮೌಂಟು ನಿಮ್ಮ ಕೈಲಿರುತ್ತೆ. ಅಂದರೆ ಇಲ್ಲಿ ನಮಗೆ ಮೇನಾಗಿ ಬೇಕಾಗಿರೋದು ನಾವು ಮನಿ ಸೇವಿಂಗ್ ಮಾಡಬೇಕು, ಆದಷ್ಟು ಖರ್ಚುನ ಕಡಿಮೆ ಮಾಡಿ. ಈಗ ಖರ್ಚನ್ನ ಕಡಿಮೆ ಮಾಡಿಕೊಂಡು ಫ್ರೆಂಡ್ಸ್ ನಾವು ಆದಷ್ಟು ಎಲ್ಲ ದುಡ್ಡುಗಳನ್ನ ಉಳಿಸಿ ಉಳಿಸಿ ಒಂದು ಕಡೆ ಈ ರೀತಿ ಒಂದು ಡೆಡ್ ಅಮೌಂಟಾಗಿ ನಾವು ಇಟ್ಕೊಳ್ಳೋದ್ರಿಂದ ನಮಗೆ ಮುಂದೆ ಬರುವಂತಹ ಒಂದು ಫ್ಯೂಚರ್ಗಾದ್ರೂ ಆಗಿರ್ಬೋದು, ಮಕ್ಕಳ ಎಜುಕೇಷನ್ಗಾಗಿರ್ಬೋದು, ಇಲ್ಲ ದಿಢೀರಂತ ಏನಕ್ಕಾದ್ರೂ ಬೇಕಾಗುತ್ತಲ್ವ. ಈಗ ಮನೆಯಲ್ಲಿ ವಯಸ್ಸಾದವರ ವಯಸ್ಸಾದಂತಹ ಪೇರೆಂಟ್ಸ್ಗಳಿರ್ತಾರೆ ಅಂತ ಅಂದಾಗ ನಮಗೆ ಅವರ ಟ್ಯಾಬ್ಲೆಟ್ಸ್ಗಾಗಿರ್ಬೋದು, ಅವ್ರ ಹೆಲ್ತ್ ಹೆಲ್ತ್ ಪ್ರಾಬ್ಲಮ್ಮು ಹೇಗೆ ಹೇಗಿರುತ್ತೆ ಅಂತ ಹೇಳೋಕ್ಕಾಗಲ್ಲ. ದುಡ್ಡು ಅಮೌಂಟ್ ನಮ್ಮ ಹತ್ರ ಇದೆ ಅಂತ ಅಂದಾಗ ನಾವು ಇನ್ನೊಬ್ರ ಹತ್ರ ಕೈ ಚಾಚೋದನ್ನ ಆದಷ್ಟು ಕಡಿಮೆ ಮಾಡಿಕೊಂಡು ನಮ್ಮ ಅಮೌಂಟ್ನ ನಾವು ಯೂಸ್ ಮಾಡ್ಕೊಳ್ಳೋದ್ರಿಂದ ಇನ್ನೊಬ್ರಿಗೆ ನಾವು ಡಬ್ಬಲ್ ಬಡ್ಡಿನ ತಿನ್ನಿಸೋದು, ಡಬ್ಬ ಡಬ್ಬಲ್ ಬಡ್ಡಿನ ಕಟ್ಟೋದು ತಿನ್ನಿಸೋದು ಸಹ ನಾವು ಆದಷ್ಟು ಕಡಿಮೆ ಮಾಡಿ ನಮ್ಮ ಅಮೌಂಟಿಂದಲೇ ನಮ್ಮ ಏನೇ ಒಂದು ಇದ್ದಿದ್ರೂ ಪ್ರಾಬ್ಲಮ್ ಇರೋ ಸಾಲ್ವ್ ಮಾಡಿಕೊಂಡು ನಾವು ಫ್ಯೂಚರಲ್ಲಿ ದುಡ್ಡು ಇಟ್ಕೊಳ್ಳೋದ್ರಿಂದ ನಮ್ಮ ಫ್ಯಾಮಿಲಿ ಚೆನ್ನಾಗಿರುತ್ತೆ, ನಾವು ಚೆನ್ನಾಗಿರ್ತೀವಿ ಅಂತಲೂ ಸಹ ನಾವಿಲ್ಲಿ ಹೇಳ್ಬೋದು ಫ್ರೆಂಡ್ಸ್. ನೋಡಿ ಇದೇ ರೀತಿ ನೀವು ಒಂದು ವರ್ಷಕ್ಕಾಗಲ್ಲ ಅಂತ ಹೇಳಿ ನೀವೇನಾರು ಆರು ತಿಂಗಳ ತನಕ ನೀವು ಸೇವ್ ಮಾಡ್ಕೊಂಡು ಬಂದರೆ ನೋಡಿ, ವರ್ಷಕ್ಕಾಗಲ್ಲ ನಾವು ಆರು ತಿಂಗಳ ತನಕ ಈ ರೀತಿ ಸೇವ್ ಮಾಡ್ಕೊಂಡು ಬಂದೆ ಬಂದು ಬರ್ತೀವಿ ಅಂತ ನೀವು ಹೇಳೋದಾದರೆ ಖಂಡಿತವಾಗಿಯೂ ಫ್ರೆಂಡ್ಸ್ ನೀವು ಈ ರೀತಿ ದೊಡ್ಡ ದೊಡ್ಡ ಅಮೌಂಟ್ಗಳೇ ನಿಮ್ಮ ಕೈಲಿರುತ್ತೆ ಅಂತಲೇ ಹೇಳ್ಬೋದು. ನೋಡಿ ಈಗ ಸಂಘಗಳಿಗೆಲ್ಲ ಸಾಮಾನ್ಯವಾಗಿ ಈಗ ಹೆಣ್ಮಕ್ಳು ಏನಾಗಿದೆ ಅಂತಂದರೆ ಹಳ್ಳಿಗಳ ಕಡೆ ಆಗಿರ್ಬೋದು, ಇಲ್ಲ ಸಿಟಿಲೂ ಆಗ್ಬೋ ಆಗಿರ್ಬೋದು, ಮಹಿಳೆಯರ ಸಂಘ ಅಂತಲೇ ಇರುತ್ತೆ. ಅಲ್ಲಿ ವಾರಕ್ಕೆ ನೀವು ಅಮೌಂಟ್ ಕಟ್ಕೋಬೇಕಾಗುತ್ತೆ ಅಲ್ವಾ. ವಾರಕ್ಕೆ ನೀವು ಅಮೌಂಟನ್ನ ನೀವು ನಾನ್ನೂರು ರೂಪಾಯಿ ಆಗಿರ್ಬೋದು, ಇಲ್ಲ ನೂರು ರೂಪಾಯಿ ಆಗಿರ್ಬೋದು, ಇನ್ನೂರು ರೂಪಾಯಿ ಆಗಿರ್ಬೋದು, ಈ ರೀತಿ ನೀವು ವಾರಕ್ಕೆ ನಾನ್ನೂರು, ನೂರು, ನೂರಂತೂ ಇಲ್ಲ, ಒಂದು ನಾನ್ನೂರು, ಐನೂರು ಅಂತೆಲ್ಲ ಕಟ್ತಾ ಇರ್ತೀರಲ್ವ. ಅಲ್ಲಿ ಕಟ್ಟಿ ನೀವು ಇಷ್ಟು ಪರ್ಸೆಂಟೇ ಅಂತ ಹೇಳಿ ಅವರು ಬಡ್ಡಿ ಹಾಕ್ತಾನೆ ನಿಮಗೆ ಅಮೌಂಟ್ ಕೊಟ್ಟಿರಲ್ಲ ಅಲ್ವಾ. ಇಷ್ಟು ಪರ್ಸೆಂಟ್ ಅಂತ ಹೇಳಿ ಬಡ್ಡಿ ಹಾಕಿ ನಿಮಗೆ ಇಷ್ಟು ಅಮೌಂಟ್ ಅಂತ ಕೊಟ್ಟಿರ್ತಾರೆ. ಅಲ್ಲಿ ಬಡ್ಡಿ ಕಟ್ಟಿ ನೀವು ಅಮೌಂಟನ್ನ ತಗೊಳ್ಳೋದ್ರ ಬದಲು ನೀವು ಮನೇಲೇ ಒಂದು ಹುಂಡಿ ಮಾಡ್ಕೊಳ್ಳಿ. ಮನೇಲೇ ಒಂದು ಹುಂಡಿ ಮಾಡಿಕೊಂಡು ನೋಡಿ, ಡೈಲಿ ಏನು ನೀವು ಅಮೌಂಟನ್ನ ಸೇವ್ ಮಾಡೋ ಅಂತ ಅವಶ್ಯಕತೆ ಇರಲ್ಲ. ವಾರದಲ್ಲಿ ಎರಡು ದಿನ ಮಾತ್ರ. ಅಂದರೆ ನಿಮ್ಮ ಕೈಲಿ ಇಷ್ಟೇ ಮಾಡಬೇಕು ಅಷ್ಟೇ ಮಾಡಬೇಕು ಅಂತ ಏನೂ ಇಲ್ಲ. ಬೇಕಾದ್ರೆ ವಾರಕ್ಕಿಲ್ಲಪ್ಪ ನಾವು ತುಂಬ ಚೆನ್ನಾಗಿ ಬಿಸ್ನೆಸ್ ಚೆನ್ನಾಗಿ ನಡೀತಾ ಇದೆ, ನಾವು ತುಂಬ ಚೆನ್ನಾಗಿ ಬಿಸ್ನೆಸ್ ಮಾಡ್ತೀವಿ, ನಮ್ಮ ಬಿಸ್ನೆಸ್ ಚೆನ್ನಾಗಿ ನಡೀತಾ ಇದೆ ಅಂತ ಹೇಳಿದಾಗ ನೀವು ವಾರಕ್ಕೆ ಒಂದು ಐನೂರು ರೂಪಾಯಿ ನಾವು ಸಂಘಕ್ಕೆ ಕಟ್ಬಿಟ್ವಿ, ನಾವು ಸಂಘದಲ್ಲಿ ಸಾಲ ತಗೊಂಡಿದ್ದೀವಿ, ಸಂಘ ಕಟ್ಬಿಟ್ಟಿದ್ದೀವಿ ಅಂತ ಹೇಳ್ಬಿಟ್ಟು ನೀವು ಒಂದು ಹುಂಡಿಗೆ ಹಾಕೊಂಡು ಇಟ್ಕೊಬಿಡಿ.
ಹಲೋ ಫ್ರೆಂಡ್ಸ್, ಆ ರೀತಿ ನೀವು ಮಾಡ್ಕೊಂಡು ಹೋದ್ರೂ ನಿಮಗೆ ಒಂದು ಆರು ತಿಂಗಳಿಗಾಗಿರ್ಬೋದು, ಇಲ್ಲ ಒಂದು ವರ್ಷಕ್ಕಾಗಿರ್ಬೋದು, ಮುಂದೆ ಫ್ಯೂಚರಲ್ಲಿ ನಮಗೆ ಏನು ಬರುತ್ತೆ ಏನು ಹೋಗುತ್ತೆ ಮುಂದೆ ಎಂಬ ನಡೆಯುವಂಥದ್ದು ನಮಗೇನು ಗೊತ್ತಿರುತ್ತಾ? ಇಲ್ಲ ಅಲ್ವಾ? ಆದಷ್ಟು ನಾವು ಈ ರೀತಿ ಒಂದು ಅಮೌಂಟನ್ನ ನೀವು ಸುಮ್ಮನೆ ಈಗ ಸಾ ಈಗ ಸಂಘದಲ್ಲಿ ಸಾಲ ತಗೊಂಡು ಅವರಿಗೆ ಬಡ್ಡಿ ತಿನ್ನಿಸೋದ್ರ ಬದಲು ಫ್ರೆಂಡ್ಸ್, ನಾವು ಈಗ ಎರಡು ಪರ್ಸೆಂಟು ಮೂರು ಪರ್ಸೆಂಟೇ ಸಂಘದಲ್ಲಿರೋದು. ಏಕೆಂದರೆ ನಾನು ಆಲ್ರೆಡಿ ಸಂಘದಲ್ಲಿಟ್ಟು ಸಂಘದ ಸಹವಾಸನೇ ಬೇಡ ಅಂತ ಹೇಳಿ ಬಿಟ್ಟು ನಾನು ಈಗ ನಾನು ಈ ಒಂದು ಮೆಥಡಲ್ಲೇ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಹಾಗಾಗಿ ಮನೇಲಲ್ಲಿ ನೀವು ಈಸ್ಕೊಳ್ಳಿ. ಅಕಸ್ಮಾತ್ ನಿಮ್ಗೆ ಈ ಥರ ಸೇವ್ ಮಾಡೋಕ್ಕಾಗಲಿಲ್ಲ ಅಂದ್ರೂ, ಅಕಸ್ಮಾತ್ ಸೇವ್ ಮಾಡೋಕ್ಕಾಗುತ್ತೆ ಅಂದ್ರೂ ಈ ಥರ ನೀವು ಸೇವ್ ಮಾಡ್ಕೊಳ್ಳಿ. ಅದ್ರ ಜೊತೆಗೆ ಮನೇಲೂ ಈಸ್ಕೊಳ್ಳಿ, ನಾನು ಸಂಘ ಕಟ್ಟಬೇಕು ಕೊಡಿ ಇಲ್ಲಿ ನಾನು ಅಂತ ಹೇಳಿ ಈಸ್ಕೊಳ್ಳಿ. ಸಂಘನೇ ಇಲ್ವಲ್ಲ, ಯಾವುದೂ ಇಲ್ವಲ್ಲ ಅಂತ ಏನಾರು ಅವ್ರು ಕೇಳಿದ್ರೆ, ಹೌದು ನಾವು ಸಂಘದಲ್ಲಿ ಅಮೌಂಟ್ ತೊಗೊಂಡಿದ್ದೀವಿ ಅಂತ ಹೇಳ್ಬಿಟ್ಟು ನಾವು ಅದನ್ನ ಸೇವ್ ಮಾಡ್ಕೊಂಡು ಬರೋಣ, ಅಂದರೆ ಫ್ಯೂಚರ್ ನಮ್ಗೆ ಅದಾಗುತ್ತೆ ಕೊಡಿ ಅಂತ ಹೇಳಿ ನಿಮ್ಮ ಹಸ್ಬೆಂಡ್ ಹತ್ರ ನೀವು ರಿಕ್ವೆಸ್ಟ್ ಮಾಡಿ ಕೇಳಿಕೊಂಡು, ಹಸ್ಬೆಂಡ್ ಹತ್ರ ರಿಕ್ವೆಸ್ಟ್ ಮಾಡಿ ತಲೆ ಬಗ್ಗಿದ್ರೆ ಏನು ನಾಚಿಕೆ ಏನೂ ಇಲ್ಲ ಅಲ್ವಾ ಫ್ರೆಂಡ್ಸ್? ಅವರು ಬೇರೆ ಯಾರೂ ಅಲ್ಲ, ನಿಮ್ಮ ಹಸ್ಬೆಂಡ್ ಅಲ್ವಾ? ಗಂಡ ಹೆಂಡ್ತಿ ಕೂಡಿ ಬಾಳಿದ್ರೇ ಸುಖ ಸಂಸಾರ ಅಂತ ಗಾದೆನೇ ಇದಲ್ವಾ, ಇದೆ ಅಲ್ವಾ? ಇಲ್ಲ ನಾನು ಮೇಲು ನೀನು ಕೀಳು ಅಂತ ಹೋದರೆ ಆದಷ್ಟು ನಾವು ಕುಗ್ಗು ಹೋಗ್ತೀವಿ, ಜೊತೆಗೆ ಪ್ರಾಬ್ಲಮ್ಗಳು ಫೇಸ್ ಮಾಡಬೇಕಾಗುತ್ತೆ. ಅದ್ರ ಬದಲು ನೀನು ನಾನು ಇಬ್ಬರು ಒಂದೇ, ನೀವು ನಾವಿಬ್ಬರೂ ಸೇರಿದೇ ಒಂದು ಸುಖ ಜೀವನ ನಡ್ಸೋಕ್ಕಾಗೋದು ಅಂತ ಹೇಳಿ ನೀವು ನೀವು ಆದಷ್ಟು ನಿಮ್ಮ ಹಸ್ಬೆಂಡ್ ಹತ್ರನೇ ನೀವು ನೀವೇ ಸೋತೋಗಿ ಫ್ರೆಂಡ್ಸ್. ನಿಮ್ಮ ಹಸ್ಬೆಂಡ್ ಹತ್ರ ನೀವೇ ಸೋತೋಗಿ, ಅವರೇ ಗೆಲ್ಲಿ ಬಿಡಿ. ಅವ್ರು ಗೆದ್ದಷ್ಟು ನೀವು ಲೈಫಲ್ಲಿ ಚೆನ್ನಾಗಿರ್ತೀರ ಅಲ್ವಾ? ಹೌದು ಫ್ರೆಂಡ್ಸ್, ಹಾಗಾಗಿ ನೀವು ಸೋತರೂ ಪರವಾಗಿಲ್ಲ, ಆದರೆ ನಿಮ್ಮ ಹಸ್ಬೆಂಡ್ ಸೋಲೋಕ್ಕೆ ನೀವು ಬಿಡೋಕ್ಕೆ ಹೋಗಬೇಡಿ. ದಯವಿಟ್ಟು ನಾನು ಹೆಣ್ಮಕ್ಳ ಹತ್ರ ಈ ರೀತಿ ಮಾತಾಡ್ತಾ ಇದ್ದೀನಿ ಅಂತ ಯಾರೂ ಬೇಜಾರು ಮಾಡ್ಕೊಳ್ಳೋಕೆ ಹೋಗಬೇಡಿ. ಏಕೆಂದರೆ ನನ್ನ ಜೀವನದ ಕೆಲವೊಂದು ಅನುಭವದ ಮಾತುಗಳನ್ನ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ಈಗ ನಾನು ಸಹ ಫಸ್ಟು ಹೇಗೋ ಇದ್ದೆ ಫ್ರೆಂಡ್ಸ್, ನಾನು ನನ್ನದೇ ಮೇಲಾಗಬೇಕು, ನನ್ನದೇ ಎಲ್ಲ ನಡಿಬೇಕು ಅಂತ ಇದ್ದೆ. ಆದರೆ ನಾನು ನಾನು ತಿಳ್ಕೊಂಡು ಕೆಲವೊಂದು ವಿಷಯಗಳನ್ನ ಇವತ್ತೊಂದು ದಿನ ನಾನು ನನ್ನ ಹಸ್ಬೆಂಡ್ ಹತ್ರನೇ ಪ್ರತಿಯೊಂದರಲ್ಲೂ ನಾನೇ ಸೋತೋಗ್ತೀನಿ. ಯಾಕೆ ಅಂತ ಹೇಳಿದ್ರೆ, ಅವ್ರು ಚೆನ್ನಾಗಿದ್ರೆ ಅಲ್ವ ನಾವು ಚೆನ್ನಾಗಿರೋಕ್ಕಾಗೋದು, ಅವ್ರು ಚೆನ್ನಾಗಿದ್ರೆ ಅಲ್ವ ನಮ್ಮನ್ನು ಚೆನ್ನಾಗಿ ನೋಡ್ಕೊಳ್ಳೋಕ್ಕಾಗೋದು. ಹೌದು ಫ್ರೆಂಡ್ಸ್, ಹಾಗಾಗಿ ದಯವಿಟ್ಟು ನನ್ನನ್ನು ನಮ್ಮ ಹೆಣ್ಮಕ್ಳು ಬೈಕೊಳ್ಳೋಕೆ ಹೋಗಬೇಡಿ ಫ್ರೆಂಡ್ಸ್. ನೀವೇ ಯೋಚನೆ ಮಾಡಿ, ನಾನು ಸರಿ ಅಂತ ಹೇಳೋದು ಸರಿ ಅಲ್ವಾ, ನಾನು ಹೇಳ್ತಾ ಇರೋದು ಸರಿ ಅಂತ ನಿಮಗೆ ಅನಿಸುತ್ತೆ, ನೀವೇ ಯೋಚನೆ ಮಾಡಿ ನೋಡಿ. ನೋಡಿ, ಈ ರೀತಿ ನೀವು ಒಂದು ಐನೂರು ರೂಪಾಯಿ ಅಮೌಂಟನ್ನ ನೀವು ಒಂದು ಉಂಡಿಗೆ ಸಂಘ ಕಟ್ಬಿಟ್ಟಿದ್ದೀನಿ ಅಂತ ಅಂದ್ಬಿಟ್ಟು ಉಂಡಿಗೆ ಹಾಕ್ಕೊಂಡೇ ಬನ್ನಿ. ವಾರಕ್ಕೆ ಒಂದು ಸಲ ಆಗಿರ್ಬೋದು. ಈಗ ಒಂದು ಐನೂರು ರೂಪಾಯಿ ವಾರಕ್ಕೆ ನಮಗೆ ಸೇವ್ ಮಾಡೋಕ್ಕಾಗಲ್ಲ ಅಂತ ಅಂದ್ರೂ ಸಹ, ಈಗ ಈಗ ಮುಚ್ಚಿಟ್ಟು ಬಚ್ಚಿಟ್ಟು ಅಷ್ಟೋ ಇಷ್ಟೋ ಉಳಿತಾಯ ಮಾಡಿ ನೀವು ಇಲ್ಲಿ ಹಣ ಸೇವ್ ಮಾಡ್ಕೊಂಡಿರ್ತೀರ, ಅದನ್ನು ನೀವು ನಿಮ್ಮ ಹಸ್ಬೆಂಡ್ಗೆ ಹೇಳೋಕ್ಕೆ ಹೋಗಬೇಡಿ. ಈ ದುಡ್ಡು ಜೊತೆಗೆ ಅವ್ರ ಹತ್ರನೇ ನೀವು ರಿಕ್ವೆಸ್ಟ್ ಮಾಡಿ ಈಸ್ಕೊಳ್ಳಿ. ಈಗ ಡೈಲಿ ಬಿಸ್ನೆಸ್ ಮಾಡ್ತಾ ಇರ್ತಾರೆ ನೋಡಿ, ಅಂಥವ್ರ ಹತ್ರ ನೀವು ವಾರಕ್ಕೆ ಇಷ್ಟಂತ ಕೊಟ್ಬಿಡಿ, ನನಗೆ ವಾರಕ್ಕೆ ನಿಮಗೆ ಐನೂರು ರೂಪಾಯಿ ಕೊಡೋಕ್ಕಾಗಲಿಲ್ವಾ, ಎರಡು ಅಮೌಂಟಲ್ಲಿ ಕೊಡಿ, ಒಂದಿನ ನೂರು ಕೊಡಿ, ಒಂದಿನ ಇನ್ನೂರು ಕೊಡಿ, ಒಂದಿನ ಮುನ್ನೂರು ಕೊಡಿ, ಈ ರೀತಿ ಈಸ್ಕೊಳ್ಳಿ. ಅಂದರೆ ಬಿಸ್ನೆಸ್ ಯಾವ ಟೈಮಲ್ಲಿ ಹೇಗಿರುತ್ತೆ ಅಂತ ಹೇಳೋಕ್ಕಾಗಲ್ಲ. ಯಾವತ್ತೊಂದು ದಿನ ನಿಮಗೆ ಬಿಸ್ನೆಸ್ ಚೆನ್ನಾಗಿ ಆಗಿದೆ ಅಂತ ನಿಮಗೆ ಗೊತ್ತಾಗುತ್ತಲ್ವ, ಅವ್ರು ಬಂದು ನಿಮ್ಗೆ ಹೇಳ್ತಾರಲ್ವ, ಆವತ್ತೊಂದು ದಿನ ಸ್ವಲ್ಪ ಜಾಸ್ತಿ ಅಮೌಂಟನ್ನ ಈಸ್ಕೊಂಡು ನೀವು ಒಂದು ಉಂಡಿ ಮಾಡಿಕೊಂಡು ಇಟ್ಕೊಳ್ಳೋದ್ರಿಂದ ಫ್ರೆಂಡ್ಸ್ ಖಂಡಿತವಾಗಿ ಒಂದು ದೊಡ್ಡ ಅಮೌಂಟ್ನೇ ನೋಡ್ಬೋದು. ನೋಡಿ, ಈಗ ಸಂಘಗಳು ಅದಕ್ಕೆ ಇದಕ್ಕೆ ಅಂತೆಲ್ಲ ನೀವು ಸೇರಿಕೊಂಡು ಅಲ್ಲಿ ಸುಮ್ಮನೆ ಬಡ್ಡಿ ಸಾಲ ತಗೊಂಡು ನೀವು ಬಡ್ಡಿ ಕಟ್ಟೋದ್ರ ಜೊತೆಗೆ ಅವರು ಒಂದು ಐದು ನಿಮಿಷ ಲೇಟಾಯಿತು, ಒಂದು ಐದು ನಿಮಿಷ ಲೇಟಾಯಿತು ಸಂಘಕ್ಕೆ ಬಂದು ನೀವು ದುಡ್ಡು ತಗೊಂಡು ಕಟ್ಟಲಿಲ್ಲ ಅಂತಂದರೆ ಎಲ್ಲರ ಮುಂದೆನೂ ಮರ್ಯಾದೆ ಹೋಗುತ್ತಲ್ವ. ಹಾಂ, ಅದ್ರ ಬದಲು ಇದು ತುಂಬಾ ಒಳ್ಳೆಯ ಒಂದು ಬೆಸ್ಟ್ ಅಂತಲೇ ಹೇಳ್ಬೋದಲ್ವ. ಸಂಘದ ಸಹವಾಸನೇ ಬೇಡ ಅಂತ ಹೇಳಿ ಫ್ರೆಂಡ್ ಎಷ್ಟೋ ಜನ ಹೆಣ್ಮಕ್ಳು ಬಿಟ್ಬಿಟ್ಟಿದ್ದಾರೆ. ಯಾಕೆ ಅಂತಂದರೆ ಸಂಘದಲ್ಲಿ ಹೇಗೆ ಅಂತಂದರೆ ಅವ್ರು ದುಡ್ಡು ಕೊಡ್ತಾರೆ, ಇಲ್ಲ ಅಂತ ಹೇಳ, ಅವರು ಆನ್ ಟೈಮ್ಗೆ ದುಡ್ಡು ಕೊಡ್ತಾರೆ. ಆದರೆ ಅವ್ರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ನಾವು ಕಟ್ಟೋದು ಒಂದು ಐದು ನಿಮಿಷ ಹತ್ತು ನಿಮಿಷ ಲೇಟ್ ಆಯಿತು ಅಂತಂದರೆ ಪ್ರತಿಯೊಬ್ಬರೂ ಬಾಯಿಗೆ ಬಂದಂಗೆ ಮಾತಾಡ್ತಾರೆ. ಅದ್ರ ಜೊತೆಗೆ ಫ್ರೆಂಡ್ಸ್ ಇನ್ನೊಂದು ಏನು ಹೇಳಿದ್ರೆ, ನಮ್ಗೆ ಏನೇ ಪ್ರಾಬ್ಲಮ್ ಬಂದಿದ್ರು ಏನೇ ಪ್ರಾಬ್ಲಮ್ ಇದ್ರೂ ಓ ಅಂದರೆ ನಾನು ಈ ಥರ ಹೇಳ್ತಾ ಇದ್ದೀನಿ ಅಂತ ಯಾರೂ ಬೇಜಾರು ಮಾಡ್ಕೊ ಮಾಡ್ಕೊಳಕ್ಕೆ ಹೋಗಬೇಡಿ. ಮನೆ ಹತ್ರ ನಾವು ಒಂದು ಹೆಣ ಮಡಿಕೊಂಡು ಕೂತಿರೂ ಸಹ ನಾವು ಅವ್ರಿಗೆ ಅಮೌಂಟ್ ಕಟ್ಟಲೇಬೇಕಾಗುತ್ತೆ. ಅಂಥ ಸಂಘಗಳು ಸಹ ಇದೆ ಫ್ರೆಂಡ್ಸ್. ಅಂಥ ಸಂಘಗಳು ನಮಗೆ ಬೇಕಾ? ಹಾಂ, ಹಸ್ಕೊಂಡು ಒಂದು ಟೈಮ್ ಹಸ್ಕೊಂಡು ಇದ್ಬಿಡೋಣ ಫ್ರೆಂಡ್ಸ್, ಆದರೆ ಅಂಥ ಸಂಘಗಳು ಬೇಡ ಅಲ್ವಾ? ಹಾಗಾಗಿ ಆದಷ್ಟು ನೀವು ಅಲ್ಲ, ದಯವಿಟ್ಟು ಈ ಥರ ವಿಷಯ ಹೇಳಿದ್ರಲ್ಲ ಅಂತ ದಯವಿಟ್ಟು ಬೇಜಾರು ಮಾಡ್ಕೊಳಕ್ಕೆ ಹೋಗಬೇಡಿ. ನಾನು ಯಾರನ್ನೂ ಮೆನ್ಷನ್ ಮಾಡಿ ಹೇಳ್ತಾ ಇಲ್ಲ, ನಾನು ಎಕ್ಸಾಂಪಲ್ ಕೊಟ್ಟು ನಾನು ನಿಮಗೆ ಈ ಥರ ಇರುತ್ತೆ ಅಂತ ನಾನು ತಿಳಿಸ್ತಾ ಇರೋದು. ಯಾಕೆಂದರೆ ನನ್ನ ಜೀವನದಲ್ಲಿ ಇದನ್ನು ನಾನು ನೋಡಿದ್ದೀನಿ ಫ್ರೆಂಡ್ಸ್, ಹಾಗಾಗಿ ನಾನು ನಿಮ್ಮ ಹತ್ರ ಇದನ್ನ ಶೇರ್ ಮಾಡ್ಕೋತಾ ಇದ್ದೀನಿ ಅಷ್ಟೇ. ನೋಡಿ, ಈ ರೀತಿ ಇದ್ದರೂ ಸಹ ನಾವು ಅವ್ರಿಗೆ ಕೊಡಬೇಕಾದಂಥ ಅಮೌಂಟನ್ನ ನಾವು ಆ ಸಂಘಕ್ಕೆ ಕಟ್ ಆ ಒಂದು ಟೈಮಿಂಗ್ಸಲ್ಲಿ ಕಟ್ಟಲೇಬೇಕು. ನೀವೇನು ಮಾಡ್ತೀರೋ ಹೇಗೆ ತತ್ತೀರೋ ಅದು ಅವ್ರನ್ನ ಅವ್ರು ಕೇಳಲ್ಲ. ಒಟ್ಟಿನಲ್ಲಿ ನಮ್ಗೆ ನೀವು ಅಮೌಂಟ್ ಕಟ್ಟಿದ್ರಾ ಅಂತಲೇ ಅವ್ರು ಕೇಳೋದಲ್ವಾ? ಹಾಗಾಗಿ ದಯವಿಟ್ಟು ಫ್ರೆಂಡ್ಸ್, ಅಂಥ ಸಂಘಗಳಿದ್ದರೆ ದಯವಿಟ್ಟು ನೀವು ಬಿಟ್ಬಿಟ್ಟು ಬಿಟ್ಬಿಟ್ಟು ಈ ರೀತಿ ಒಂದು ಯಾವ್ದಾದ್ರು ಒಂದು ಉಂಡಿ ಮಾಡಿಟ್ಕೊಂಡು ಈ ರೀತಿ ಒಂದು ಫ್ಯೂಚರ್ ಬಗ್ಗೆ ಯೋಚನೆ ಮಾಡಿಕೊಂಡು ಆದಷ್ಟು ನಾವು ಈ ರೀತಿ ಅಮೌಂಟ್ಗಳನ್ನ ನಾವು ಖರ್ಚನ್ನು ಕಡಿಮೆ ಮಾಡಿಕೊಂಡು ಅಷ್ಟು ಇಷ್ಟು ಐದು ರೂಪಾಯಿನೇ ಸೇವ್ ಮಾಡಿ ಫ್ರೆಂಡ್ಸ್, ಸಾಕು. ಐದು ರೂಪಾಯಿನೇ ಸೇವ್ ಮಾಡ್ಕೊಳ್ಳಿ ಸಾಕು, ಜಾಸ್ತಿ ಏನು ಬೇಡ. ಐದು ರೂಪಾಯಿ ಆಗಿರ್ಬೋದು, ಇವತ್ತು ಒಂದಿನ ಐದು ರೂಪಾಯಿ, ಒಂದಿನ ಹತ್ತು ರೂಪಾಯಿ, ಒಂದಿನ ಐವತ್ತು ರೂಪಾಯಿ, ಒಂದಿನ ಏ ಮನೇಲಿ ಈಗ ರೇಷನ್ ಎಲ್ಲ ತಂದಾಕ್ತಾರೆ ಅಂತ ಅಂದಾಗ ಕೆಲವೊಂದು ಜಾಸ್ತಿ ಖರ್ಚುಗಳಿರಲ್ಲ, ಆಗ ಅಮೌಂಟ್ ಕೊಡ್ತಾರಲ್ವ, ಅದರಲ್ಲೇ ಸೇವ್ ಮಾಡ್ಕೊಳ್ಳಿ. ನೀವು ಸೇವ್ ಮಾಡಿಕೊಂಡು ಆ ಅಮೌಂಟನ್ನೇ ನೀವು ವಾರಕ್ಕೆ ಇಷ್ಟು ಕಲೆಕ್ಟ್ ಮಾಡಿದ್ದೀನಿ ನಾನು ಅಂತೇಳಿ ಅದನ್ನೇ ಒಂದು ಉಂಡಿಗೆ ಹಾಕ್ಕೊಂಡು ಬನ್ನಿ ಸಾಕು.
ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮ ಹೆಣ್ಮಕ್ಳು ತಲೆ ಉಪಯೋಗಿಸಿದ್ರೆ ಯಾವ ರೀತಿ ಬೇಕಾದ್ರೂ ಸಹ ನಾವು ಮನಿ ಸೇವಿಂಗ್ನ ಮಾಡ್ಬೋದು ಅಂತಲೇ ಹೇಳ್ಬೋದು. ನಾನು ಏನಕ್ಕೆ ಈ ಒಂದು ಮೆಥಡನ್ನು ನಾನು ನಿಮಗೆ ತಿಳಿಸ್ತಾ ಇದ್ದೀನಿ ಅಂತಂದರೆ, ನನ್ನ ಜೀವನದಲ್ಲಿ ನಾನು ಬೇಜಾನ್ ಕಷ್ಟಗಳನ್ನ ನೋಡಿದ್ದೀನಿ ಫ್ರೆಂಡ್. ನೋಡಿ ಇವತ್ತೊಂದು ದಿನ ನಾನು ಸ್ವಲ್ಪ ನೆಮ್ಮದಿಯಾಗಿ ನಾವು ಜೀವನ ಮಾಡ್ತಾಯಿದ್ದೀವಿ ಅಂತಲೇ ನಾವು ಹೇಳ್ಬೋದು. ಹಾಗಾಗಿ ನನ್ನ ಜೀವನದ ಅನುಭವದ ಮಾತುಗಳನ್ನ ನಾನು ನಿಮಗೆ ಇಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ದಯವಿಟ್ಟು ಯಾರೂ ಬೇಜಾರು ಮಾಡ್ಕೊಳ್ಳೋಕೆ ಹೋಗಬೇಡಿ, ಯಾರಿಗೂ ನಾನು ನೋವಾಗುವ ಹಾಗೆ ಮಾತಾಡಿಲ್ಲ. ದಯವಿಟ್ಟು ಫ್ರೆಂಡ್ಸ್, ನಾ ಅಕಸ್ಮಾತ್ ನಾನು ಏನಾದ್ರು ತಪ್ಪಾಗಿ ಏನಾದ್ರು ಮಾತಾಡಿದರೆ ದಯವಿಟ್ಟು ನನ್ನನ್ನು ನಾನು ಎಲ್ಲರ ಹತ್ರನೂ ಸಾರಿ ಕೇಳೋಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ಏಕೆಂದರೆ ನನ್ನ ಸಬ್ಸ್ಕ್ರೈಬರು ಸಬ್ಸ್ಕ್ರೈಬರ್ಗೆ ಯಾವತ್ತೂ ನಾನು ನೋವಾಗುವ ರೀತಿಯಲ್ಲಿ ನಾನು ಮಾತಾಡಲ್ಲ. ಅವರಿಂದನೇ ನಾವು ಅನ್ನೋದನ್ನ ನಾನು ಯಾವತ್ತೂ ತಿಳ್ಕೊಂಡಿದ್ದೀನಿ. ದಯವಿಟ್ಟು ಹಾಗಾಗಿ ನನ್ನ ವಿಡಿಯೋ ನೋಡ್ತಾ ಇರುವಂತಹ ಪ್ರತಿಯೊಬ್ಬರ ಹತ್ರ ನಾನು ರಿಕ್ವೆಸ್ಟ್ ಮಾಡಿ ಕೇಳ್ಕೊತೀನಿ, ಈ ವಿಡಿಯೋ ನಿಮಗೇನಾದ್ರು ಇಷ್ಟ ಆಗಿದರೆ ಒಂದು ಲೈಕ್ ಕೊಡಿ. ಮತ್ತು ಇನ್ನು ಯಾರು ಹೊಸಬ್ರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಹಾಗೆ ನೋಡ್ತಾ ಇದ್ದೀವಿ ಅಂತ ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಾನು ಹೇಳೋದು ಪ್ರತಿಯೊಂದೂ ಫ್ರೆಂಡ್ಸ್, ನಿಮಗೂ ದೇವರು ಬುದ್ಧಿ ಕೊಟ್ಟಿದ್ದಾನೆ ಅಲ್ವಾ, ನಿಮಗೂ ತಿಳುವಳಿಕೆ ಇದೆ, ನಿಮಗೂ ಯೋಚನೆ ಮಾಡೋಂಥ ಶಕ್ತಿ ಇದೆ. ಈಗ ನಾನು ಏನಾದ್ರು ತಪ್ಪಾಗಿ ಏನಾರು ಮಾತಾಡಿದರೆ ನಾನು ದಯವಿಟ್ಟು ನಾನು ನಿಮ್ಮ ಹತ್ರ ಸಾರಿ ಕೇಳ್ತೀನಿ. ಅಕಸ್ಮಾತ್ ನಂದು ಏನೂ ತಪ್ಪಿಲ್ಲ ಅಂತಂದರೆ ದಯವಿಟ್ಟು ನನಗೆ ಕಮೆಂಟ್ ಮೂಲಕ ನೀವು ತಿಳಿಸಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನೋಡಿದ್ದಕ್ಕೆ, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗೇ ಆಗುತ್ತೆ ಅಂತ ಅಂದ್ಕೊಂಡು ನಾನು ಈ ವಿಡಿಯೋನ ನಾನು ನಿಮಗೋಸ್ಕರ ಮಾಡಿದ್ದೀನಿ. ಈ ವಿಡಿಯೋ ಏನಾರು ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ. ಇನ್ನು ಯಾರು ಹೊಸಬ್ರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಹಾಗೆ ನೋಡ್ತಾ ಇದ್ದೀವಿ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಂತರ ನಮ್ಮ ಚಾನಲ್ನ ನೋಡಿ ಫ್ರೆಂಡ್ಸ್. ಏಕೆಂದರೆ ನಾನು ಹುಷಾರಿಲ್ಲ ಅಂತ ಅಂದ್ರೂ ಸಹ ನಾನು ನಿಮಗೋಸ್ಕರ ವೀಡಿಯೋ ಮಾಡಿ ಹಾಕ್ತೀನಿ ಅಂತ ಅಂದಾಗ ನಮ್ಮ ಮೇಲೆ ಸ್ವಲ್ಪನಾರು ನಿಮಗೆ ಕರುಣೆ ಅನ್ನೋದಿರಲಿ ಅಂತ ನಾನು ಕೇಳ್ತೀನಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಾನು ಎಷ್ಟು ಖುಷಿ ಪಡ್ತೀನಿ ಅಂತ ನನಗೆ ಗೊತ್ತಿಲ್ಲ ಫ್ರೆಂಡ್ಸ್. ಅದು ನಮ್ಮ ಮನೆಯಲ್ಲಿ ನನ್ನ ಮಗಳಿಗೆ ಅರ್ಥ ಆಗುತ್ತೆ ಫ್ರೆಂಡ್ಸ್. ನನ್ನ ಮಗಳು ಹಾಗೆ ಹೇಳ್ತಾಳೆ, ಏನಮ್ಮ ಯಾರು ಒಬ್ಬರು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಸಾಕು ನೀವು ಇಷ್ಟು ಖುಷಿ ಪಡ್ತೀರಲ್ಲ ಅಂತ ಅಂತಾಳೆ ಫ್ರೆಂಡ್ಸ್. ಏಕೆಂದರೆ ಸುಮ್ಮ ಸುಮ್ಮನೆ ಯಾರನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಲ್ಲ ಫ್ರೆಂಡ್ಸ್. ನಮ್ಮ ವೀಡಿಯೋಸ್ಗಳನ್ನ ನೋಡಿ ಅವ್ರಿಗೆ ಇಷ್ಟ ಆದ್ರೇ ಅಲ್ವ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು. ನಾವು ಪ್ರತಿಯೊಂದನ್ನು ನಮ್ಮನ್ನು ನೋಡಿನೇ ತಾನೇ ಅವ್ರು ಮಾಡ್ಕೊಳ್ಳೋದು. ಹೌದು ಫ್ರೆಂಡ್ಸ್, ಹಾಗಾಗಿ ದಯವಿಟ್ಟು ಹೊಸೊಬ್ರು ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದೀರಾ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಂತರ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇ ನೋಡಿ. ಯಾಕೆಂದರೆ ಮಧ್ಯ ಮಧ್ಯೆ ಕೆಲವೊಂದನ್ನು ನಾನಿಲ್ಲಿ ಇಂಪಾರ್ಟೆಂಟ್ ಆದಂಥ ವಿಷಯಗಳನ್ನ ತಿಳಿಸಿರ್ತೀನಲ್ವ, ಹಾಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಂತರ ವೀಡಿಯೋವನ್ನು ನೋಡಿ ಫ್ರೆಂಡ್ಸ್. ಹಾಗಾದರೆ ಮತ್ತೊಂದು ಹೊಸದಾದಂತಹ ವೀಡಿಯೋದೊಂದಿಗೆ ನಾನು ಮತ್ತೆ ಬರ್ತೀನಿ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್. ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ನನಗೆ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ನೀವು ಕಮೆಂಟ್ ಮಾಡಿದ್ರೆ ನನಗೆ ಎಷ್ಟು ಖುಷಿ ಆಗುತ್ತೆ ಅಂತ ನನ್ನ ನಿಮ್ಗೆ ಯಾರು ಗೊತ್ತಿಲ್ಲ ಫ್ರೆಂಡ್ಸ್, ನಿಮಗೆ ನಾನು ಎಷ್ಟು ಖುಷಿ ಪಡ್ತೀನಿ ಅಂತ ನನಗೆ ಮಾತ್ರ ಗೊತ್ತು. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ ನನಗೆ ಕಮೆಂಟ್ ಮೂಲಕ ತಿಳಿಸಿ. Okay friends, bye, take care.